ರಾಜಧಾನಿ Bengaluru ಇನಲ್ಲಿ ಸಿನಿಮೀಯ ಶೈಲಿಯ ದರೋಡೆ ನಡೆದಿದೆ. ಹಾಡಹಗಲೇ ಬಹಳ ಜನಸಂದಣಿ ಇರುವ ಜಾಗದಲ್ಲಿ ಏಳು ಕೋಟಿ ಹನ್ನೊಂದು ಲಕ್ಷ ರೂಪಾಯಿಗಳನ್ನ ದೋಚಿ ಪರಾರಿಯಾದ ಘಟನೆ ವರದಿಯಾಗಿದೆ. Bengaluru ಇನ ಜೆಪಿ ನಗರದ ಎಚ್ಡಿಎಫ್ಸಿ ಬ್ಯಾಂಕ್ನಿಂದ ATMಗಳಿಗೆ ಹಣ ತುಂಬುವ ಸಿಎಂಎಸ್ ಸಂಸ್ಥೆಯ ವಾಹನವೊಂದು ಏಳು ಪಾಯಿಂಟ್ ಒಂದು ಒಂದು ಕೋಟಿ ರೂಪಾಯಿಯನ್ನ ತುಂಬಿಕೊಂಡು ಹೊರಟಿತ್ತು. ಈ ವಾಹನವನ್ನ ದರೋಡೆಕೋರರ ಗುಂಪು ಗುರಿ ಮಾಡಿತ್ತು. ದರೋಡೆಕೋರರ ಗುಂಪು ಐಷಾರಾಮಿ ಇನೋವಾ ಕಾರಿನಲ್ಲಿ ಬಂದು ಈ ಸಿಎಂಎಸ್ ವಾಹನವನ್ನ ಅಡ್ಡಗಟ್ಟಿ ತಮ್ಮನ್ನ ತೆರಿಗೆ ಇಲಾಖೆ ಅಧಿಕಾರಿಗಳು ಅಂತ ಹೇಳ್ಕೊಳ್ತಾರೆ. ಹಣಕ್ಕೆ ಸಂಬಂಧಿಸಿದ ದಾಖಲೆಗಳನ್ನ ಪರಿಶೀಲನೆ ಮಾಡಬೇಕು ಅಂತ ನಾಟಕವಾಡ್ತಾರೆ. ಅಲ್ಲದೆ ಹಣದ ಸಮೇತ ದರೋಡೆಕೋರರು ಸಿಬ್ಬಂದಿಯನ್ನ ತಮ್ಮ ಇನೋವಾ ಕಾರಿನಲ್ಲಿ ಕೂರಿಸ್ಕೊಂಡು ಹೋಗ್ತಾರೆ. ಹಣ ಮತ್ತು ಸಿಬ್ಬಂದಿಯನ್ನ ಡೇರಿ ವೃತ್ತಕ್ಕೆ ಕರ್ಕೊಂಡು ಹೋದ ದರೋಡೆಕೋರರು ಅಲ್ಲಿ ಸಿಎಂಎಸ್ ಸಿಬ್ಬಂದಿಯನ್ನ ದಾರಿ ಮಧ್ಯೆ ಇಳಿಸಿ ಏಳು ಕೋಟಿಗೂ ಅಧಿಕ ಹಣವನ್ನ ತೆಗೆದುಕೊಂಡು ಪರಾರಿ ಆಗಿದ್ದಾರೆ ಅಂತ ತಿಳಿದು ಬಂದಿದೆ. ವಿಷಯ ತಿಳಿದ ಕೂಡಲೇ ಸುದ್ದುಗುಂಟೆಪಾಳ್ಯ ಪೊಲೀಸರು ಸ್ಥಳಕ್ಕೆ ಧಾವಿಸಿದ್ದಾರೆ. ಆದರೆ ಪೊಲೀಸರಿಗೆ ಸಿಕ್ಕಿರೋದು ಖಾಲಿ ವಾಹನ ಮತ್ತು ಗೊಂದಲದಲ್ಲಿರೋ ಸಿಬ್ಬಂದಿ. ದರೋಡೆಕೋರರ ಪತ್ತೆಗಿಂತ ಮೊದಲು ಪೊಲೀಸರಿಗೆ ಕೆಲವು ದೊಡ್ಡ ಅನುಮಾನಗಳು ಎದುರಾಗಿವೆ. ಆ ಅನುಮಾನಗಳು ನೇರವಾಗಿ ಸಿಎಂಎಸ್ ಸಿಬ್ಬಂದಿಯತ್ತ ಬೆರಳು ಮಾಡಿವೆ. ಘಟನೆ ನಡೆದ ಬಳಿಕ ಪೊಲೀಸರಿಗೆ ತಡವಾಗಿ ಮಾಹಿತಿ ನೀಡಿದ್ಯಾಕೆ? ಸಿಎಂಎಸ್ ಸಿಬ್ಬಂದಿ ಜೊತೆ ಗನ್ಮ್ಯಾನ್ಗಳಿದ್ರು ತಮ್ಮ ಬಳಿ ಇದ್ದ ಶಸ್ತ್ರಗಳನ್ನ ಯಾಕೆ ಬಳಕೆ ಮಾಡಿಲ್ಲ? ಪ್ರತಿರೋಧ ಒಡ್ಡದೆ ಸುಮ್ಮನಿದ್ದಿದ್ಯಾಕೆ? ಈ ಎಲ್ಲ ಆಯಾಮಗಳಲ್ಲಿ ತನಿಖೆ ನಡೀತಿದೆ. ಸದ್ಯ ಸಿಎಂಎಸ್ ವಾಹನದ ಚಾಲಕ, ಇಬ್ಬರು ಗನ್ಮ್ಯಾನ್ಗಳು ಮತ್ತು ಹಣ ಡೆಪಾಸಿಟ್ ಮಾಡುವ ಸಿಬ್ಬಂದಿಯನ್ನ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ ಅಂತ ತಿಳಿದು ಬಂದಿದೆ. ಇಡೀ Bengaluru ಇನಾದ್ಯಂತ ನಾಕಾಬಂದಿ ಹಾಕಲಾಗಿದೆ. ಇಬ್ಬರು ಹೆಚ್ಚುವರಿ ಪೊಲೀಸರು ಮತ್ತು ಡಿಸಿಪಿ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಆದಷ್ಟು ಬೇಗ ಆರೋಪಿಗಳನ್ನ ಬಂಧಿಸ್ತೀವಿ ಅಂತ ಕಮಿಷನರ್ ಸೀಮಂತ್ ಕುಮಾರ್ ಸಿಂಗ್ ಹೇಳಿದ್ದಾರೆ.
ಇನ್ಸಿಡೆಂಟ್ ಈಗ ಮಧ್ಯಾಹ್ನ ರಿಪೋರ್ಟ್ ಆಗಿದೆ ಆ, ನಮ್ಮ ಸಿದ್ದಾಪುರ ಪೊಲೀಸ್ ಸ್ಟೇಷನಲ್ಲಿ. ನಮ್ಮ ಟೀಮ್ಸ್ ಅವರು ಅಲ್ಲಿ ಸೀನಿಯರ್ ಆಫೀಸರ್ಸ್ ಹೋಗಿದ್ದಾರೆ ಅಲ್ಲಿಗೆ. ಅವರು ಮಾಹಿತಿ ಆ, ಸಂಗ್ರಹಿಸ್ತಾ ಇದ್ದಾರೆ ಅವರು. ಬಟ್ ಯಾವುದು ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಏನು ಮಾಹಿತಿ ಇತ್ತು, ಆ ಪ್ರಕಾರ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ಚೆಕಿಂಗ್ ನಡೀತಾ ಇದೆ. ಆ, ಇಲ್ಲಿವರೆಗೆ ಮ- ಮಾಹಿತಿ ಪ್ರಕಾರ ಎಚ್ ಡಿ ಎಫ್ ಸಿ ಬ್ಯಾಂಕಿಂದ ಇನ್ನೊಂದು ಬ್ಯಾಂಕ್ಗೆ ಕ್ಯಾಶ್ ಮೂವ್ ಮಾಡ್ತಿದ್ರು. ಆ ಟೈಮಲ್ಲಿ ಇದು ಇವರು ಕೊಟ್ಟಿದ್ದು, ಆ, ಅವ್ರ ಕಡೆ ಕ್ಯಾಶ್ ವ್ಯಾನಿಂದ ಶಿಫ್ಟ್ ಮಾಡಿ ಬೇರೆ ಬೇರೆ ಗಾಡೀಲಿ ತೊಗೊಂಡು ಹೋಗಿದ್ದಾರೆ ಅಂತ ಮಾಹಿತಿ ಬಂದಿದೆ.
ಹ್ಞೂ.
ಸದ್ಯಕ್ಕೆ ಇನ್ವೆಸ್ಟಿಗೇಷನ್ದು ಏನೇನು ಕ್ಲೂಸ್ ನಮಗೆ ಬಂದಿದೆ, ಅದ ಅದಾದ ಮೇಲೆ ನಾವು ವರ್ಕೌಟ್ ಮಾಡ್ತಾಯಿದ್ದೀವಿ. ನೋಡಬೇಕು, ಈಗ ನಮ್ಮ ಟೀಮ್ಸ್ ಎಲ್ಲ ಕರೀತಾರೆ.
ಸರ್, ಈಗ ನೀವು ಪರಿಶೀಲನೆ ಮಾಡಿ ನೋಡಿದಂಥ ಸಂದರ್ಭದಲ್ಲಿ ಎಷ್ಟು ಜನ ಬಂದಿದ್ರಂತೆ, ಏನು ಕತೆ?
ಯಾವ ಟೈಮಿಗೆ ಆಯಿತು ಸರ್ ಇದು?
ನಾನೀಗ ಹೇಳಿದೆ, ನಮ್ಮ senior officers, joint commissioner crime west ಅವರು ಎಲ್ಲ ಅಲ್ಲಿ ಅಲ್ಲಿದ್ದಾರೆ ಈಗ. ಯಾಕೆಂದರೆ ಇನಿಷಿಯಲಿ ಆ ಡ್ರೈವರ್ ಅವರು ಕೆಲವು ಸ್ಟೇಟ್ಮೆಂಟ್ ಬೇರೆ ಟೈಪ್ ಕೊಟ್ಟಿದ್ರು ಮತ್ತು ಬೇರೆ ಕೊಡ್ತಾಯಿದ್ರು ಅವರು. ಸೊ ಎಲ್ಲ ಪೂರ್ತಿ ಸ್ಟೇಟ್ಮೆಂಟ್ ಅದಾದ ಮೇಲೆ ನಾವು ಒಂದು ನಮಗೆ ಕ್ಲಿಯರ್ ಪಿಕ್ಚರ್ ಗೊತ್ತಾಗುತ್ತೆ. ಆದರೂ ಕೆಲವು ಆಲ್ರೆಡಿ ಮಾಹಿತಿ ನಮಗೆ ಏನೋ ಬಂದಿತ್ತು, ಆ ಆಧಾರ ಮೇಲೆ ನಾವು ನಾಕಾಬಂದಿ ಮಾಡಿದ್ದೀವಿ ಮತ್ತು ಅಲ್ಲಿ ನಮ್ಮ ಪೊಲೀಸ್ ಟೀಮ್ಸ್ ಬೇರೆ ಬೇರೆ ಕಡೆ ಹೋಗಿದ್ದಾರೆ. ಆ, ಎಲ್ಲ ನಾವು ಆ, ಈ ಈ ಕೇಸಲ್ಲಿ ಇದ್ದೀವಿ. ಆ, ಶೀಘ್ರವಾಗಿ ನಾವು ಪತ್ತೆ ಮಾಡ್ತೀವಿ.
ಸರ್, ಅವ್ರು ಹೇಳೋ ಪ್ರಕಾರ ಅಲ್ಲಿ ದಾಳಿ ಮಾಡಿ ಅವರನ್ನು ಹೆದರಿಸಿ ತಗೊಂಡು ಹೋಗಿರುವಂಥದ್ದು ಅಥವಾ ಹೇಗೆ ಸರ್?
ನಾನು ನಿಮ್ಗೆ ಹೇಳಿದ್ರೆ ಈಗ, ಯಾಕೆಂದರೆ ಕೇಸ್ ಈಗ ರಿಜಿಸ್ಟರ್ ಆಗ್ತಾ ಇದೆ. ಸೊ ಕಂಪ್ಲೇನೆಂಟ್ ಅವರು ಕರೆಕ್ಟಾಗಿ ಈಗ ಮಾಹಿತಿ ಇನಿಷಿಯಲಿ ಬೇರೆ ಕೊಟ್ಟರು, ಈಗ ಬೇರೆ ಕೊಡ್ತಾ ಇರೋರು.
ಹ್ಞೂ.
ನೋಡಿಬಿಟ್ಟು ನಾವು ಕಂ ಕಂಪ್ಲೇಂಟ್ ಆದಾದಮೇಲೆ
ಸರ್, ವೆಹಿಕಲ್ ಅಲ್ಲಿ ಗನ್ ಅವ್ರ ಹತ್ರನೂ ವೆಪನ್ಸ್ ಇತ್ತು ಸರ್.
ಅಂದರೆ ಚಾಲಕನ ಮೇಲೆ
ಆದ್ರೂ ಏನು ಅವರು ವೆಪನ್ಸ್ ಇತ್ತು ಅವ್ರ ಹತ್ರನೂ. ಅದು ತುಂಬಾ ಸಸ್ಪೆಕ್ಟ್ ಇದೆ ಸರ್ ಇವ್ರನ್ನ ನೋಡಿದಾಗ.
ಅಲ್ಲ, ಈಗ ನಾವು ಏನು ಹೇಳಲಿಕ್ಕೆ ಪ್ರಶ್ನೆ ಇಲ್ಲ. ಏಳು ಕೋಟಿ ಹೋಗಿದೆ, ಅದು ನಿಜ ಕಾಣ್ತದೆ. ಅದು ಹೇಗೆ ಹೋಯಿತು, ಏನು ಹೋಯಿತು, ಅದರ ಬಗ್ಗೆ ಯಾರು ಹಿಂದೆ ಇದ್ದಾರೆ ನಾವು ಪತ್ತೆ ಮಾಡ್ತೀವಿ.
ಸರ್, ಅದರಲ್ಲಿ ಇದ್ದಿದ್ದು ಏಳು ಕೋಟಿ ಏನು ಅಂತಲೂ ಹೇಳಿರೋದ ಏನು ಸರ್?
ಏಳು ಕೋಟಿ ಇನಿಷಿಯಲ್ ರಿಪೋರ್ಟ್ ಪ್ರಕಾರ ಬಂದಿದೆ. ಎಕ್ಸಾಕ್ಟ್ ಅಮೌಂಟ್ ಕೂಡ ನಮ್ಮ ಲಿಖಿತಾಗಿ ಯಾವುದು ಕೊಟ್ಟಿಲ್ಲ. ಯಾಕೆಂದರೆ ಅವರು ಟೀಮ್ ಅವರು ನಮಗೆ ಇನ್ಫಾರ್ಮ್ ಮಾಡಿದ್ರು ಲೇಟಾಗಿ.
ಹ್ಞೂ ಹ್ಞೂ.
ಈಗ ಸದ್ಯಕ್ಕೆ ಸಿದ್ದರಾಪುರ ಸ್ಟೇಷನಲ್ಲಿ ಎಲ್ಲ ನಡೀತಾ ಇದೆ ಕೆಲಸ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.